ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N cartoon Kannada ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಸ್ಟೋರಿನ ಶುರು ಮಾಡೋದಕ್ಕಿಂತ ಮುಂಚೆ ಲಾಸ್ಟ್ ಹಾಕಿರೋ ಎಪಿಸೋಡ್ನ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ನೋಡ್ಕೊಂಡು ಬಂದು ಆಮೇಲೆ ಸ್ಟೋರಿನ ನೋಡಿ. ಬನ್ನಿ ಬನ್ನಿ, ಶುರು ಮಾಡೋಣ. ನಮ್ಮ ಕಾವ್ಯ ಮತ್ತು ರಮ್ಯಾ ಕಾಲೇಜಿಗೆ ಹೋಗಿದ್ರಲ್ಲ, ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತಿದೆ. ಈಗ ಅವರು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದಾರೆ. ಲೇ ಕಾವ್ಯ, ನಿಂತ್ಕೊಳ್ಳಿ ಒಂದು ನಿಮಿಷ. ಯಾಕೆ ರಮ್ಯಾ, ಏನಾಯ್ತು? ಅಲ್ಲ ಕಣೆ, ನಿನ್ಗೆ ಹೆಸರು ಹೇಳ್ಬೇಕು ನಾನು. ಕಾಲೇಜಲ್ಲಿ ನನ್ನ ಫ್ರೆಂಡ್ಸ್ ಬೇರೆ, ನಿನ್ ಫ್ರೆಂಡ್ಸ್ ಬೇರೆ. ನನ್ನ ಫ್ರೆಂಡ್ಸ್ಗಳ ಜೊತೆ ನೀನ್ ಫ್ರೆಂಡ್ಶಿಪ್ ಮಾಡ್ಕೋಬೇಡ. ನನಗೆ ನನಗೆ ಅದು ಇಷ್ಟ ಆಗಲ್ಲ ಕಣೆ. ಲೇ ರಮ್ಯಾ, ಏನಂತ ಮಾತಾಡ್ತಿದ್ಯಾ ನೀನು? ಅಲ್ಲ, ಇಬ್ರು ಒಂದೇ ಕ್ಲಾಸ್ ಇರುವಾಗ ನಿನ್ ಫ್ರೆಂಡ್ಸ್ ಬೇರೆ ನನ್ನ ಫ್ರೆಂಡ್ಸ್ ಬೇರೆ ಅಂತ ಹೆಂಗೆ ಡಿವೈಡ್ ಮಾಡ್ಕೊಳ್ಳೋದು? ಅಲ್ಲ, ಅವ್ರಿಗೆ ನಾನ್ ಕೂಡ ಇಷ್ಟ ಆಗ್ತೀನಲ್ವಾ, ಅದಕ್ಕೆ ನನ್ನ ಜೊತೆ ಬರ್ತಾರಪ್ಪ. ನನ್ನ ಜೊತೆ ಮಾತಾಡ್ಸಕ್ ಬಂದ್ರೆ ನಾನು ಮಾತಾಡದೆ ಇರಕ್ಕಾಗುತ್ತೇನೆ? ಫ್ರೆಂಡ್ಶಿಪ್ ಮಾಡ್ಕೊಳ್ದೆ ಇರಕ್ಕಾಗುತ್ತೇನೆ? ಕಾವ್ಯ, ನನಗೆ ಅದೆಲ್ಲ ಗೊತ್ತಿಲ್ಲ. ನೀನ್ ಏನ್ ಮಾಡ್ತೀನಿ ನನಗೆ ಅವೆಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ನನ್ನ ಫ್ರೆಂಡ್ಸ್ಗಳ ಜೊತೆ ನೀನ್ ಇರ್ಕೂಡ್ದಷ್ಟೇ. ನೀನ್ ಬೇಕಿದ್ರೆ ಮ್ಯಾಮ್ ಹತ್ರ ಮಾತಾಡ್ಬಿಟ್ಟು ಬೇರೆ ಸೆಕ್ಷನ್ಗೆ ಹೋಗು, ಆದ್ರೆ ನನ್ನ ಫ್ರೆಂಡ್ಸ್ಗಳ ಜೊತೆ ಮಾತ್ರ ನೀನ್ ಸೇರ್ಕೂಡ್ದು. ಅಮ್ಮ ತಾಯಿ, ಏನಂತ ಮಾತಾಡ್ತೀಯ ನೀನು? ಒಂದಕ್ಕೂ ಅರ್ಥನೇ ಇಲ್ಲ. ನೋಡು, ನಾನು ಹಾಗೆಲ್ಲ ಮಾಡೋದಕ್ಕಾಗಲ್ಲ. ಆಗಲ್ಲ ಅಂತ ಹೇಳಿದ್ರೆ ನಾನು ನಾಳೆಯಿಂದ ಕಾಲೇಜ್ಗೆ ಬರೋದಿಲ್ಲ ಅಷ್ಟೇ. ಹ್ಮ್, ಅದು ನಿನಗ್ ಬಿಟ್ಟಿದ್ದು. ನೀನ್ ಬರೋದಾದ್ರೆ ಬಾ, ಬಿಡೋದಾದ್ರೆ ಬಿಡು. ನನಗಂತೂ ಓದಕ್ಕೆ ಇಂಟ್ರೆಸ್ಟ್ ಇದೆ, ನಾನು ಹೋಗ್ತೀನಿ ಹಾಗಂತ ರಮ್ಯನ ಹತ್ರ ಹೇಳ್ಬಿಟ್ಟು ಕಾವ್ಯ ಮನೆಗೆ ಹೋಗ್ತಾ ಇರ್ತಾಳೆ. ಅಯ್ಯಪ್ಪ, ಎಷ್ಟು ಕೊಬ್ಬು ಇವಳಿಗೆ. ಇವಳು ಇವಳು ನಮ್ಮಕ್ಕನ. ಒಂದ್ ಸ್ವಲ್ಪ ಕೂಡ ತಂಗಿ ಮೇಲೆ ಪ್ರೀತಿನೇ ಇಲ್ಲ ಇವಳಿಗೆ. ಏನು ಬಿಟ್ಟು ಕೊಡೋದೇ ಇಲ್ಲ ಅಂತಾಳೆ. ಮಾಡ್ಲಿ ಮಾಡ್ಲಿ, ಅದೆಷ್ಟು ದಿನ ಮಾಡ್ತಾಳೋ ನಾನು ನೋಡ್ತೀನಿ. ನಾನ್ ನಾಳೆಯಿಂದ ಕಾಲೇಜ್ಗೆ ಹೋಗೋದಿಲ್ಲ. ರಮ್ಯಾ ಕೂಡ ಮನ್ಸಲ್ಲಿ ಈ ರೀತಿ ಹೇಳ್ಕೊಂಡು ಮನೆಗೆ ಹೋಗ್ತಾಳೆ. ಕಾವ್ಯ ಮತ್ತು ರಮ್ಯಾ ಮನೆ ಹತ್ರ ಬಂದೇ ಬಿಡ್ತಾರೆ. ಇನ್ನೇನ್ ಮನೆ ಒಳಗಡೆ ಹೋಗ್ಬೇಕು ಅನ್ನೋಷ್ಟರಲ್ಲಿ ಮನೆ ಒಳಗಡೆ ಅಪ್ಪ ಅಮ್ಮನ ಬಿಟ್ಟು ಬೇರೆ ಯಾರೋ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾಕೆ ಅಂದ್ರೆ ಅವರು ಮಾತಾಡ್ತಾ ಇರೋದು ಜೋರು ಧ್ವನಿ ಹೊರಗಡೆವರೆಗೂ ಕೇಳಿಸ್ತಾ ಇರುತ್ತೆ.
<laughs> ಆ ಬಿಡಿ ಬಿಡಿ, ನೀವಂತೂ ನಮ್ಮ ಮನೆ ಕಡೆ ಬರೋದೇ ಬಿಟ್ಬಿಟ್ರಲ್ಲ. ಅಲ್ಲ, ನಿಮ್ಮ ಮಕ್ಕಳನ್ನ ನಾವು ಚಿಕ್ಕವರಿದ್ದಾಗ ನೋಡಿದ್ದು, ಈಗ ಹೇಗಿದಾರೋ ಏನೋ. ಹಾ, ಇಷ್ಟೊತ್ತಿಗೆ ಬರ್ಬೇಕಿತ್ತು, ಇನ್ನೂ ಬಂದಿಲ್ಲ. ಕಾಲೇಜ್ಗೆ ಹೋಗಿದ್ದಾರೆ ಇಬ್ರು. ಓ, ಕಾಲೇಜ್ಗೆ ಹೋಗೋಷ್ಟು ದೊಡ್ಡವರಾಗೋದ್ರಾ? <laughs> ಹಾ, ಅದೇ ಅದೇ, ಹೆಣ್ಮಕ್ಳು ಬೆಳೆಯೋದೇ ಗೊತ್ತಾಗಲ್ಲ ನೋಡಿ.
ಹಾ ಅಣ್ಣವ್ರೆ, ಹೆಣ್ಮಕ್ಳು ಬೆಳೆದಿದೆ ಗೊತ್ತಾಗ್ಲಿಲ್ಲ ನಮ್ಗೆ.
ಹಾಗಿದ್ರೆ ಮದುವೆ ಮಾಡಕ್ಕೆಲ್ಲೂ ಗಂಡು ಹುಡುಕ್ತಿಲ್ವಾ ನೀವು?
ಅಯ್ಯೋ ಇಲ್ಲ ಅಣ್ಣವ್ರೆ, ಆ, ಇಷ್ಟು ಬೇಗ ಏನಕ್ಕೆ ಮದ್ವೆ ಅಂತ.
ಅಯ್ಯೋ ಭಾರತಮ್ಮ, ನೀನ್ ಸುಮ್ನಿರು. ನೀನೊಳ್ಳೆ ಚೆನ್ನಾಗಿ ಹೇಳ್ದೆ ಇವಾಗ. ಅಲ್ಲ, ಇವಾಗ ತಾನೇ ಹೇಳ್ದೆ ಹೆಣ್ಮಕ್ಳು ದೊಡ್ಡವರಾಗಿದ್ದು ಗೊತ್ತೇ ಆಗ್ಲಿಲ್ಲ ಅಂತ. ಹೆಣ್ಮಕ್ಳು ಬೆಳೆದ್ ನಿಂತ್ಮೇಲೆ ಹಂಗೆ ಇರಕ್ಕಾಗ್ತದೇನವ? ಮದುವೆ ಮಾಡಿ ಅವ್ರ ಮನೆಗೆ ಕಳಿಸ್ಬಿಡ್ಬೇಕಪ್ಪ. ಆ, ಎಲ್ಲರೂ ಮಾಡೋದು ಅದನ್ನೇ ಅಲ್ವಾ? ನಮ್ಮ ಹೆಣ್ಮಕ್ಳು ಚೆನ್ನಾಗಿರ್ಬೇಕು.
ನೀವ್ ಹೇಳ್ತಿರೋದು ಸರಿನೇ ಅಣ್ಣವ್ರೆ, ಆದ್ರೆ ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಹುಡುಗ ಸಿಗ್ಬೇಕಲ್ಲ.
ಅಯ್ಯೋ ಭಾರತಮ್ಮ, ನೀ ಸುಮ್ಮನಿರು, ನಾನು ಹುಡುಕ್ತೀನಿ. ನಿಮ್ಮ ಹೆಣ್ಮಕ್ಳಿಗೆ ನಾನೇ ಹುಡುಕ್ತೀನಿ ಇಬ್ರು ಹುಡುಗರ್ನ. ಹುಡುಗರ್ಗೆ ಬರೋಣ ಹೇಳು. ಅಷ್ಟು ಮಾಡ್ಸೋಮಣ ನೀನು. ಯಾವ್ದನ ಒಳ್ಳೆ ಕಡೆ ಒಳ್ಳೆ ಸಂಬಂಧ ಇದ್ರೆ ತೋರಿಸ್ಬಿಡಪ್ಪ. ಬ್ಯಾರೆ ಬೇರೆ ಊರು ಬೇಡ, ಒಂದೇ ಊರಲ್ಲಿದ್ರೆ ಪಾಪ ಇಬ್ರಿಗೂ ಅನುಕೂಲ, ನಮಗೂ ಅವಾಗವಾಗ ಹೋಗ್ಬಿಟ್ಟು ಬರೋಕ್ಕೆ ಅನುಕೂಲ ಆಗ್ಬೋದು. ಆಯ್ತು ಬಿಡು ವಿಷ್ಣು, ನಾನು ನೋಡ್ಕೊಂತೀನಲ್ಲ.
ಮನೆಗೆ ಬಂದಿರೋರ್ ಮಾತು ಕೇಳಿ ಕಾವ್ಯ ಮತ್ತು ರಮ್ಯಾ ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಡ್ತಾರೆ. ಆಮೇಲೆ ರಮ್ಯಾ ಹೇಳ್ತಾಳೆ ಕಾವ್ಯನ ಹತ್ರ, ಲೇ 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 ಕಾವ್ಯ, ಏನೇ ಏನೇ ಮಾತಾಡ್ತಿರೋದವ್ರು? ಅಲ್ಲ ಅಲ್ಲ, ನಮ್ಗ ನಮ್ಗ ಮದ್ವೆ ಇಲ್ಲಪ್ಪ, ನಾನು ಒಳಗಡೆ ಹೋಗೋದಿಲ್ಲ, ನೀನೇ ಹೋಗು ಒಳಗಡೆ.
ಏ ಇಲ್ಲ ಇಲ್ಲಪ್ಪ, ಇಲ್ಲ ಕಣೆ ರಮ್ಯಾ, ನನಗೆ ಭಯ ಆಗುತ್ತೆ, ನೀನ್ ಹೋಗು, ನಿನಗೆ ನಿನಗೆ ತುಂಬಾ ಧೈರ್ಯ ಅಲ್ವಾ, ನೀನೇ ಹೋಗು ಒಳಗಡೆ. ಹೀಗೆ ಇಬ್ರು ಅಕ್ಕ ತಂಗಿರು ನೀನ್ ಹೋಗು ನೀನ್ ಹೋಗು ಅಂತ ಕಿತ್ತಾಡ್ಕೊಂಡು ಬಾಗ್ಲ ಹತ್ರನೇ ನಿಂತ್ಕೊಂಡಿರ್ತಾರೆ. ಇವಾಗ ಏನೇ ಕಾವ್ಯ, ನೀನ್ ಹೋಗ್ತೀಯೋ ಇಲ್ವೋ ಹೇಳು. ಏ ಇಲ್ಲ ಕಣೆ, ನಾನು ಹೇಳಿದ್ನಲ್ಲ, ನೀನೇ ಹೋಗು. ಹ್ಮ್, ನಿನ್ ಥರ ಹೆದರ್ಕೊಂಡಿದ್ರೆ ಅಷ್ಟೇ, ಏನ್ ಮದ್ವೆ ಮಾಡ್ತೀನಿ ಅಂತ ತಕ್ಷಣ ಮದ್ವೆ ಆಗ್ಬಿಡ್ತಾರ ಇಲ್ಲಿ. ನಾನೇ ಹೋಗ್ತೀನಿ, ನೀನ್ ಹೆದರ್ಕೊಂಡು ಇಲ್ಲೇ ಕೂತಿರು ಹಾಗಂತ ಹೇಳ್ತಾ ನಮ್ ರಮ್ಯಾ ದೊಡ್ಡ ಮನ್ಸ್ ಮಾಡಿ ಮನೆ ಒಳಗಡೆ ಹೋಗೇ ಬಿಡ್ತಾಳೆ. ಅಲ್ಲ, ತಂಗಿಯಾಗಿ ಇವಳೇ ಧೈರ್ಯ ಮಾಡಿ ಒಳಗಡೆ ಹೋಗಿದ್ದಾಳೆ, ನಾನು ಇವಳಿಗೆ ಅಕ್ಕ, ನಾನು ಯಾಕೆ ಹೆದರ್ಕೋಬೇಕು? ಅದು ಸರಿ, ಮದ್ವೆ ಅಂದ್ರೆ ಅದೇನ್ ಬಾವಿಗೆ ತಳ್ತಾರ ನನ್ನ? ಇಲ್ಲ, ಅದಕ್ಕೆ ಯಾಕೆ ನಾನು ಹೆದರ್ಕೋಬೇಕು? ಇವಾಗ ನಮ್ಮಮ್ಮ ಸುಖವಾಗೇ ಇದಾರಲ್ಲ, ಅವ್ರೇನ್ ಕಷ್ಟ ಅನುಭವಿಸ್ತಾ ಇಲ್ಲ, ಒಳ್ಳೆ ಗಂಡನೇ ಸಿಕ್ಕಿದ್ದಾರೆ, ನಮ್ಮಮ್ಮ ಇವಾಗ ರಾಣಿ ತರ ಇದ್ದಾರೆ, ಅದಕ್ಕೆ ನಾನು ಯಾಕೆ ಹೆದರ್ಕೊಬೇಕು ಮದ್ವೆ ಅಂದ್ರೆ? ನಾನು ಹೋಗ್ತೀನಿ ಒಳಗಡೆ ಹೀಗಂತ ಹೇಳ್ತಾ ನಮ್ ಕಾವ್ಯನೂ ಕೂಡ ಒಳಗಡೆ ಹೋಗ್ತಾಳೆ. ಅಮ್ಮ ಇರಿ ಅಣ್ಣವರೇ ಬಂದೆ, ನನ್ನ ಮಕ್ಕಳು ಬಂದ್ರು ಅಂತ ಅನ್ಸುತ್ತೆ. ಕಾವ್ಯ, ರಮ್ಯಾ ಬಂದ್ರಾ? ಬಂದ್ರಮ್ಮ, ಬನ್ನಿ ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ವಿ ನಾವು. ಪಕ್ಕದೂರಿಂದ ನಿಮ್ಮ ಅಪ್ಪನ ಫ್ರೆಂಡ್ ಬಂದಿದ್ದಾರೆ, ನಿಮ್ಮನ್ನ ನೋಡ್ಬೇಕು ಅಂತ ಅವಾಗ್ಲಿಂದ ಕೇಳ್ತಾ ಇದ್ರು. ಹಾ, ಅಪ್ಪನ್ ಫ್ರೆಂಡ್ ಬಂದಿದಾರ? ಏನಕ್ಕೆ ಬಂದ್ರು? ಅದ್ ಸರಿ, ನಮ್ಮನೇನ ಕೇಳ್ತಾ ಇದಾರೆ. ಅಯ್ಯೋ ಮಾರೈತಿ, ಸ್ವಲ್ಪ ನಿಧಾನಕ್ಕೆ ಮಾತಾಡ್ ನೀನು. ಬಂದಿರೋರು ನಿಮ್ಮ ಅಪ್ಪನ ಫ್ರೆಂಡ್, ಅವ್ರು ಕೇಳಿಸ್ಕೊಂಡ್ರೆ ಏನ್ ಅನ್ಕೋಬೇಡ. ಕೇಳಿಸ್ಕೊಳ್ಳಿ ಬಿಡಮ್ಮ, ನನ್ನ ಮನೆ ನನ್ನ ಇಷ್ಟ, ನನ್ನ ಮನೆ ನಾನು ಹೇಗಾದ್ರೂ ಮಾತಾಡ್ತೀನಿ, ಜೋರಾಗಾದ್ರೂ ಮಾತಾಡ್ತೀನಿ, ಮೆಲ್ಲಕ್ಕಾದ್ರೂ ಮಾತಾಡ್ತೀನಿ, ಯಾರಿದ್ರೆ ನನಗೇನಾಗಬೇಕು? ರಮ್ಯಾ ಬಾಯಿ ಮುಚ್ಚು ಸಾಕು, ಹೀಗೆ ಮಾತಾಡ್ತಿದ್ರೆ ನೀನು ಎರಡ್ ಬಾರಿಸ್ತೀನಿ ನೋಡಿ ನಿನಗೆ. ಏ ರಮ್ಯಾ ಸುಮ್ನಿರೇ. ಹೇ, ನಾನ್ ಯಾಕೆ ಸುಮ್ನಿರ್ಬೇಕು? ನೋಡಿಲಿ ಈ ಅಮ್ಮನ್ನ, ಯಾವತ್ತೂ ಇಲ್ದಿರೋ ವಯ್ಯಾರ ಇವತ್ತೇನಕ್ಕೋ ವಯ್ಯಾರ? ಏನ್ ಹೇಳ್ತಿದ್ಯಾ ನೀನು? ಇನ್ನೇನಮ್ಮ ಮತ್ತೆ? ಅಲ್ಲ, ನೀನು ಯಾವ್ದಾದ್ರು ಫಂಕ್ಷನ್ ಹೋಗುವಾಗ ಮಾತ್ರನೇ ಈ ನೆಕ್ಲೆಸ್ ಹಾಕೋತಾ ಇದ್ದಿದ್ದು, ಇವತ್ತು ಯಾವ ಫಂಕ್ಷನ್ ಇಲ್ಲ ಏನೂ ಇಲ್ಲ, ಏನಕ್ಕೆ ಹಾಕೊಂಡಿದ್ಯಾ ಈ ನೆಕ್ಲೆಸ್ನ? ಅದಕ್ಕೆ ನಾನು ಆ ಮಾತು ನಂದಿದ್ದು. ಅದು ಅಲ್ಲದೆ ಅಪ್ಪ ನನಗೆ ಇದು ಪ್ರೀತಿಯಿಂದ ಮಾಡ್ಸಿರೋ ನೆಕ್ಲೆಸ್, ನನ್ನ ನೆಕ್ಲೆಸ್ನ ನೀನ್ ಯಾಕೆ ಹಾಕೊಂಡೆ? ಈ ರಮ್ಯಾ, ಏನಂತ ಮಾತಾಡ್ತಿದ್ಯಾ ನೀನು? ನಿನ್ ನೆಕ್ಲೆಸ್ ಹಾಕ್ಬಿಟ್ರೆ ನಾನು ಹಾಕೋ ಬರ್ತಾ? ನಾನ್ ನಿಮ್ಮಮ್ಮ ಕಡೆ. ಅದೆಲ್ಲ ಗೊತ್ತಿಲ್ಲಮ್ಮ, ಇದು ನನಗೆ ಅಂತ ನಮ್ಮಪ್ಪ ಮಾಡ್ಸಿರೋದು, ಇದನ್ನ ನಾನ್ ಮಾತ್ರನೇ ಹಾಕೋಬೇಕು. ನೀನ್ ಬೇಕಾದ್ರೆ ಕಾವಿನ ನೆಕ್ಲೆಸ್ ಇದೆಯಲ್ಲ ಅದನ್ನ ಹಾಕೋ. ಏ ಬಿಡೇ ರಮ್ಯಾ, ಹಾಕೊಂಡ್ರು ಹಾಕೊಂಡ್ಲಿ, ಅಮ್ಮ ಸ್ವಲ್ಪ ಹಾಕೊಂಡ್ ಬಿಚ್ಚಿಡ್ತಾರಪ್ಪ. ಸುಮ್ನಿರು ಕಾವ್ಯ, ಇವಳ್ದು ಅತಿ ಆಗ್ತಾ ಇದೆ. ನಾನ್ ಹೇಳಿದ್ದಕ್ಕೆ ಈ ನೆಕ್ಲೆಸ್ ಮಾಡ್ಸಿದ್ದು ಇವಳಿಗೆ, ಇಲ್ಲ ಅಂದಿದ್ರೆ ಇವಳಿಗೆ ಎಲ್ಲಿರ್ತಿತ್ತು ನೆಕ್ಲೆಸ್? ಹಾ, ನಾನೇನು ಈ ನೆಕ್ಲೆಸ್ ನ ಹಾಕೋತಿರ್ಲಿಲ್ಲ, ನಿಮ್ಮಪ್ಪನೇ ಹೇಳಿದ್ದು ಪಕ್ಕದೂರಿಂದ ನನ್ನ ಫ್ರೆಂಡ್ ಬರ್ತಾ ಇದಾರೆ, ಹೊಸ ನೆಕ್ಲೆಸ್ ಮಾಡ್ಸಿದೀವಲ್ಲ ಅದನ್ನ ಹಾಕೋ ಅಂತ. ಸ್ವಲ್ಪ ನಾವು ಕೂಡ ಕೊಚ್ಕೊಬೇಕಲ್ಲ, ನಮ್ಮನೇಲಿ ಇಬ್ರು ಹೆಣ್ಮಕ್ಳಿದ್ದಾರೆ, ಮದುವೆ ವಯಸ್ಸಿಗೆ ಬಂದಿರೋರು, ಹೀಗೆಲ್ಲ ಒಡವೆ ಎಲ್ಲ ಹಾಕೊಂಡಿದ್ರೆ ತಾನೆ ಮನೆ ಕಡೆ ಅನುಕೂಲವಾಗಿದ್ದಾರೆ ಅಂತ ಯಾವ್ದಾದ್ರು ಗಂಡುಗಳನ್ನ ತೋರ್ಸೋದು. ಹಾ, ನನಗ್ ಗೊತ್ತಿತ್ತು, ನಾನು ಅದಕ್ಕೆ ಹೇಳ್ತಾ ಇರೋದು ಇದನ್ನ. ನೋಡಮ್ಮ, ನಾನು ಹೇಳ್ತಾ ಇದ್ದೀನಿ, ನನಗಂತೂ ಈಗಲೇ ಮದ್ವೆ ಬೇಡ, ಅದ್ರ ಬಗ್ಗೆ ನಾನು ಸದ್ಯಕ್ಕೆ ಯೋಚನೆ ಮಾಡ್ತಾ ಇಲ್ಲ. ಬೇಕಿದ್ರೆ ಕಾವಿಂಗ್ ಮಾಡ್ಕೊಳ್ಳಿ. ಏ ಯಾಕೆ ಬೇಡ? ನಾವ್ ಯಾರನ್ನ ತೋರಿಸ್ತೀವೋ ಯಾವಾಗ ಮಾಡ್ತೀವೋ ಅವಾಗ ನೀನ್ ಮದ್ವೆ ಆಗ್ಬೇಕಷ್ಟೇ. ಅಲ್ಲ, ನಿಮ್ಮ ಅಪ್ಪನ್ ಗೊತ್ತಾದ್ರೆ ಏನ್ ಅನ್ಕೋಬೇಡ, ನಿಮ್ಮ ಅಪ್ಪನ್ ಫ್ರೆಂಡ್ ಬಂದಿದ್ದಾರೆ, ಅವ್ರಿಗೆ ಗೊತ್ತಾದ್ರೆ ಏನಿದು ಹುಡುಗಿಯಾಗಿ ಮದ್ವೆ ಬೇಡ ಅಂತ ಹೀಗೆ ಹೇಳ್ತಾ ಇದ್ದಾಳಲ್ಲ ಇವಳು, ಮನೇಲಿ ಎಷ್ಟು ಸದ್ರ ಕೊಟ್ಟಿರ್ಬೇಕು ಅವಳಿಗೆ, ಭಯ ಭಕ್ತಿ ಇಲ್ಲ ಅಂತ ಆಡ್ಕೊಳಲ್ವೇನೆ? ಅದೆಲ್ಲ ನನಗೆ ಗೊತ್ತಿಲ್ಲ ಅಮ್ಮ, ಸದ್ಯಕ್ಕೆ ನಾನ್ ಮದ್ವೆ ಮಾಡ್ಕೊಳ್ಳೋದಿಲ್ಲ. ನೀವೇನಾದ್ರೂ ನನಗೆ ಬಲವಂತದಿಂದ ಮದ್ವೆ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಮೂರ್ ದಿನ ಮೂರ್ ದಿನ ಕೂಡ ನಾನು ಅಲ್ಲಿ ಇರೋದಿಲ್ಲ, ಗಂಟು ಮೂಟೆ ಕಟ್ಕೊಂಡು ವಾಪಸ್ ಬಂದ್ಬಿಡ್ತೀನಿ. ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು, ಮಾಡಿ ಮದ್ವೆನ, ಮಾಡಿ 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 ಇವಾಗ.
ಆ, ಕಾವ್ಯ ಅವಳು ಹಠಮಾರಿ ಕಣಮ್ಮ, ಹೇಳಿದ ಮಾತೆ ಕೇಳೋದಿಲ್ಲ. ನೀನು ನೀನು ನನ್ನ ಮುದ್ದಿನ ಮಗಳಲ್ವಾ, ನಿನ್ಗೆ ರಾಣಿ ತರ ನೋಡ್ಕೊಳ್ಳೋ ಹುಡುಗನ್ ಹುಡುಕ್ತೀವಿ, ಮದ್ವೆ ಮಾಡ್ಕೋತೀಯ ಚಿನ್ನ? ಅಮ್ಮ ಅದು ಆ ನನ್ಗೂ ಇನ್ನು ಅಷ್ಟೇನು ವಯಸ್ಸಾಗಿಲ್ವಲ್ಲಮ್ಮ, ಯಾಕೆ ಇಷ್ಟು ಬೇಗ ಮದ್ವೆ? ಹಾ ಅದ್ ಹಾಗಲ್ಲ ಮಗಳೇ, ನಮಗೂ ಕೂಡ ವಯಸ್ಸಾಗ್ತಿದೆ ಕಣಮ್ಮ. ಇಬ್ರು ಹೆಣ್ಮಕ್ಳಿದ್ದೀರಾ, ನೀವಿಬ್ರು ನೋಡಿದ್ರೆ ಒಂದೇ ವಯಸ್ಸು. ಇಬ್ರಲ್ಲಿ ಯಾರ್ದಾದ್ರೂ ಆ, ಮದ್ವೆನ ಮೊದ್ಲು ಮಾಡ್ಬಿಟ್ರೆ ನಮ್ ಜವಾಬ್ದಾರಿನೂ ಸ್ವಲ್ಪ ಕಮ್ಮಿ ಆಗುತ್ತಲ್ವೇ ನಮ್ಮ? ಅರ್ಥ ಮಾಡ್ಕೋಚಿನಿ. ಅಮ್ಮ ಈ ತರ ನೀನ್ ಮುದ್ ಮುದ್ದಾಗ್ ಮಾತಾಡಿ ನನ್ ಮನ್ಸನ್ ಕರಗಿಸ್ಬಿಡ್ತೀಯ. ಹಂಗಲ್ಲಮ್ಮ ಕಾವ್ಯ, ನೀನು ಆ ರಮ್ಮಿಗಿಂತ ಜಾಣೆ ಇದ್ಯಾ. ಅವಳು ನೋಡು ಹೇಗೆಲ್ಲ ಮಾತಾಡ್ತಾಳೆ. ಇವಳಿಗೇನಾದ್ರೂ ಮದ್ವೆ ಮಾಡ್ಬಿಟ್ರೆ ಅವಳು ಹೇಳ್ದಂಗೆ ಮೂರ್ ದಿನಕ್ಕೆ ವಾಪಸ್ ಬಂದ್ಬಿಡ್ತಾಳೆ, ಅಡ್ಜಸ್ಟ್ ಮಾಡ್ಕೊಂಡು ಇರೋದೇ ಇಲ್ಲ ಅದು. ಆದ್ರೆ ನೀನು ಹಾಗಲ್ಲ, ಸೇಮ್ ನನ್ ತರನೇ ನೀನು. ಕಷ್ಟ ಸುಖ ಎಲ್ಲಾನು ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀಯ ಅನ್ನೋ ನಂಬಿಕೆ ನನಗಿದೆ. ಒಪ್ಕೊಳ್ಳೋ. ಅಮ್ಮ ಅದು ನನ್ಗೆ ಆ, ಮದ್ವೆ ಅಂದ್ರೆ ತುಂಬಾ ಭಯ ಆಗುತ್ತಮ್ಮ. ಅಯ್ಯೋ ಯಾಕಮ್ಮ ಭಯ? ಇವಾಗ ನನ್ನನ್ನೇ ನೋಡು, ನಾನು ಎಷ್ಟು ಚೆನ್ನಾಗಿದ್ದೀನಿ, ನಿಮ್ಮಪ್ಪ ನನ್ಗೇನ್ ಕಮ್ಮಿ ಮಾಡಿದ್ದಾರೆ? ಅದು ಅಲ್ಲದೆ ಎಂತವ್ರಿಗಂತ ಅಂತವ್ರಿಗೇನೆ ನೀನ್ ಕೊಟ್ಬಿಡ್ತೀವ ನಾವು. ಮನೆ ಕಡೆ ಅನುಕೂಲವಾಗಿರೋರ್ನೇ ನೋಡ್ಕೊಡ್ತೀವಿ ನಿನಗೆ. ಆಮೇಲೆ ಕಾವ್ಯ, ಮದ್ವೆ ಆದ್ಮೇಲೆ ಅಪ್ಪ ಅಮ್ಮ ನೋಡಪ್ಪ ಆ, ನನ್ನನ್ನ ಬಿಟ್ಟೇ ಬಿಟ್ರು ಆ ತರ ಯೋಚನೆ ಮಾಡ್ಬೇಡ ಕಂದ. ನಿನ್ಗೆ ಏನೇ ಕಷ್ಟ ಆದ್ರೂ ನಾವು ನಿನ್ ಜೊತೆಲಿ ಇರ್ತೀವಿ ಕಣೋ. ನಿನ್ ಗೊತ್ತಿದ್ದೋ ಗೊತ್ತಿಲ್ದೇನೋ ತಪ್ಪು ಮಾಡಿದ್ರು ಕೂಡ ಆ, ನಿನ್ ಜೊತೆಗೆ ನಾವಿರ್ತೀವಿ ಕಂದ, ಯೋಚನೆ ಮಾಡ್ಬೇಡ, ಧೈರ್ಯವಾಗಿ ಒಪ್ಕೋ. ಸರಿ ಅಮ್ಮ. ಆ ಹುಡ್ಗ ಯಾರಮ್ಮ? ಹುಡ್ಗನಾ? ಅದೇ ಅದ್ರ ಬಗ್ಗೆನೇ ಮಾತಾಡಕ್ಕೆ ಅಂತ ಬಂದಿದ್ದಾರೆ. ನನಗೂ ಗೊತ್ತಿಲ್ಲ ಯಾವ ಹುಡ್ಗ ಅಂತ. ನೋಡೋಣ ತಗೋ, ಯಾರ್ಯಾರು ಬರ್ತಾರೋ ಬಂದ್ ನೋಡ್ಕೊಂಡು ಹೋಗ್ಲಿ. ನಮಗೆ ನಿನಗ್ ಜೋಡಿ ಯಾರ್ ಕರೆಕ್ಟ್ ಅನ್ಸ್ತಾರೋ ನಾವ್ ಅವ್ರಿಗೆ ಮಾಡೋದು. ಹಾ ಸರಿ ಅಮ್ಮ, ಆಯ್ತು. ಸರಿ ಸರಿ ಬಾ, ಅಪ್ಪನ್ ಫ್ರೆಂಡ್ ಬಂದಿದಾರಲ್ಲ, ಪರಿಚಯ ಮಾಡಿಸ್ಕೊಡ್ತೀನಿ ಬಾ. ಅವರು ನಿನ್ನ ನೋಡಿಲ್ಲ, ಚಿಕ್ಕೋಳಿದ್ದಾಗ ನೋಡಿದ್ದವ್ರು. ಇವಾಗ ಇಷ್ಟು ದೊಡ್ಡೋಳಾಗಿದ್ಯಲ್ಲ, ನೋಡಿ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಬಾ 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 ಬಾ.
ಮತ್ತೆ ಇನ್ನೇನ್ ವಿಷ್ಣು, ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೋತಿದ್ಯಾ ತಾನೆ? ಹಾ ಸೋಮಣ್ಣ, ಹೇಗೋ ನಡೀತಾ ಇದೆ. ಅವಾಗ ಅವಾಗ ಸ್ವಲ್ಪ ಸುಸ್ತ ಅಂತ ಅನ್ಸುತ್ತೆ. ಮತ್ತಿನ್ನೇನ್ ಹೇಳು ವಿಷ್ಣು, ಬರ್ತಾ ಬರ್ತಾ ಆ, ನಾವೇನೋ ಈಗಿನ ಯುವಕರಾಗ್ತೀವಾ, ನಮಗೂ ವಯಸ್ಸಾಗ್ತೈತೆ, ಸುಸ್ತು ಇದೆಲ್ಲ ಸಹಜ ಅಲ್ವಾ? ಅದಕ್ಕೇನೆ ಹೇಳ್ತಾ ಇರೋದು, ನೀನ್ ಗಟ್ಮುಟ್ಟವಾಗಿರುವಾಗ್ಲೇನೆ ಹೆಣ್ಮಕ್ಳು ಮದುವೆ ಮಾಡಿ ಮುಗಿಸ್ಬಿಡು. ಆಗ ನಿನ್ ಜವಾಬ್ದಾರಿನೂ ಕಳಿಯುತ್ತೆ. ನೀನು ಆಮೇಲೆ ನೀನು ನಿನ್ ಹೆಂಡತಿ ಇಬ್ರು ಆರಾಮಾಗಿರ್ಬೋದಲ್ಲ.
ಹೌದು ಅಣ್ಣವ್ರೆ, ನಿಮ್ ಮಾತ್ ನಿಜ. ನಮ್ ಕಷ್ಟನ ಅರ್ಥ ಮಾಡ್ಕೊಂಡು ಆ, ನನ್ ಮಗಳು, ನನ್ ದೊಡ್ಡ ಮಗಳು ಕಾವ್ಯ ಮದ್ವೆಗೆ ಒಪ್ಕೊಂಡಿದ್ದಾಳೆ.
ಓ ಹೌದೇನಮ್ಮ ಭಾರತಮ್ಮ?
ಹೌದು ಅಣ್ಣವ್ರೆ, ಇವಳೆ ಇವಳೆ ನನ್ ಮಗಳು, ದೊಡ್ಡ ಮಗಳು ಕಾವ್ಯ.
ಇಲ್ಲಮ್ಮ, ಸ್ವಲ್ಪ ಮುಂದೆ ಬಾ.
ಬಾಮ ಕಾವ್ಯ, ಬಾ ಬಾ ಮುಂದೆ ಬಾ. <laughs> ನನ್ ಮಗಳಿಗೆ ನಾಚಿಕೆ. ಬಾ ಕಾವ್ಯ, ಅವರು ನಿಮ್ಮಪ್ಪನ್ ಫ್ರೆಂಡು. ನಾಚಿಕೆ ಎಲ್ಲ ಯಾಕೆ? ಬಾ, ಅವರು ನಿನ್ನ ಚಿಕ್ಕ ವಯಸ್ಸಿಂದ ನೋಡಿದಾರೆ, ಈಗ ಸ್ವಲ್ಪ ವರ್ಷದಿಂದ ಬಂದಿಲ್ಲ ಅಷ್ಟೇ.
ಅಬ್ಬಬ್ಬ ಭಾರತಮ್ಮ, ನಿನ್ ಮಗಳು ನಿನ್ ಮಗಳು ಕಾವ್ಯನಾ?
ಹೌದು ಅಣ್ಣವ್ರೆ, ಯಾಕೆ ಅನ್ಮಾನ?
ಹಾಗಲ್ಲಮ್ಮ, ನಿನ್ ಮಗಳು ನಿನ್ನನ್ನೇ ಹೋಲ್ಕೊಂಡ್ಬಿಟ್ಟಿದಾಳಲ್ಲ. ನಿನ್ ಮಗಳು ನೋಡಿದ್ರೆ ನೀನೇ.
<laughs> ಹೌದಣ್ಣ, ನನ್ ಮಕ್ಳು ಇಬ್ರು ನನ್ ತರನೇ ಇದಾರೆ. ಹೇ ಕಾವ್ಯ, ಜಾಗ ಬಿಡೆ.
ಭಾರತಮ್ಮ, ಆ ಹುಡ್ಗಿ ಆ ಹುಡ್ಗಿ
ಆ ಸೋಮಣ್ಣವ್ರೆ, ಅವಳು ನನ್ ಚಿಕ್ಕ ಮಗಳು ರಮ್ಯಾ ಅಂತ.
ಓ ಚಿಕ್ಕ ಮಗಳಾ? ಚಿಕ್ಕ ಮಗನು ನೋಡಕ್ ಚೆನ್ನಾಗೈತಲ್ವಾ?
ಹ್ಞೂ ಸೋಮಣ್ಣ, ಇಬ್ರು ಒಂದೇ ತರ ಇದಾರೆ.
ಹ್ಞೂ ಹ್ಞೂ, ಇಬ್ರು ನಿಂದೆ ಹೋಲ್ಕೆ.
ಆದ್ರೆ ಸ್ವಲ್ಪ ಅವಳು ಇವಳ ತರ ಅಲ್ಲ, ಸ್ವಲ್ಪ ಹಠಮಾರಿ, ಯಾವಾಗ್ಲೂ ಮೂಗಿನ ಮೇಲೆ ಇರುತ್ತೆ ಕೋಪ.
ಹಾ ನೋಡಿದ್ರೆ ಗೊತ್ತಾಯ್ತು ಬಿಡವ ಭಾರತವ. ಕೆಲವು ಹೆಣ್ಮಕ್ಳು ಹಿಂಗೆ ಇರ್ತವೆ ಮದುವೆ ಆಗಕ್ಕಿಂತ ಮುಂಚೆಗೆ, ಮದುವೆ ಆದ್ಮೇಲೆ ಎಲ್ಲ ಸರಿ ಹೋಗ್ಬಿಡ್ತಾರೆ ಕಣವ. ಅದಕ್ಕೇನೆ ಇಬ್ರಿಗೂ ಒಂದೇ ಚೌಟಿನಲ್ಲಿ ಮದುವೆ ಮಾಡಿ ಮುಗಿಸ್ಬಿಡ್ರಿ, ಖರ್ಚು ನಿಮ್ಗೆ ಕಮ್ಮಿ ಆಗುತ್ತೆ.
ಆ ಅದು ಸೋಮಣ್ಣ, ಅವಳು ಚಿಕ್ಕವಳು, ಇವಾಗಲೇ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾಳೆ. ನನ್ನ ದೊಡ್ಡ ಮಗಳು ಮಾತ್ರ ಮದುವೆ ಮಾಡ್ಕೊಳಕ್ ಒಪ್ಕೊಂಡಿರೋದು.
ಯಾಕವ ಬರ್ತವ, ಇಬ್ರಿಗೂ ಒಂದೇ ಸತಿ ಮಾಡಿದ್ರೆ ಆಗಿರೋದು. ಏನ್ ವಿಷ್ಣು, ಖರ್ಚು ಕಮ್ಮಿ ಆಗ್ತಿರ್ಲಿಲ್ಲ ನಿನ್ಗೆ? ಆ ಖರ್ಚನ್ನ ಕಮ್ಮಿ ಆಗೋದು ಸೋಮಣ್ಣ, ಆದ್ರೆ ನನ್ನ ಚಿಕ್ಕ ಮಗಳು ಸ್ವಲ್ಪ ಹಠಮಾರಿ, ಅವಳು ಹೇಳಿದ್ದೆ ನಡಿಬೇಕು ಅಂತಾಳೆ. ಏನ್ ಮಾಡೋದು, ಆ, ಇನ್ನೊಂದ್ಸರಿ ಮಾತಾಡಿ ನೋಡ್ತೀನಿ ಅವಳನ್ನ. ಯಾವುದಕ್ಕೂ ಅವಳ ವಿಚಾರನ ನಾನು ಆಮೇಲೆ ಹೇಳ್ತೀನಿ. ಆದ್ರೆ ನನ್ನ ದೊಡ್ಡ ಮಗಳು ಮಾತ್ರ ಮದುವೆಗೆ ಒಪ್ಕೊಂಡವಳಂತಲ್ಲ, ಅವಳೊಬ್ಳಿಗೆ ನೋಡಿರು. ನಾನು ಚಿಕ್ಕ ಮಗಳು ಏನು ಹೇಳ್ತಾಳಂತ ಕೇಳ್ಕೊಂಡು ನಿನಗೆ ಹೇಳ್ತೀನಿ. ಸರಿ ವಿಷ್ಣು, ಆಯ್ತು ಬಿಡು, ನೋಡೋಣ. ಅಂದಂಗೆ ಯಾವುದಾದ್ರೂ ಹುಡುಗ ಇದಾನಾ? ಹ್ಞೂ, ನಮ್ಮೂರ್ನಾಗೆ ಅವನೇ ಒಬ್ಬ ಹುಡುಗ. ಅದಕ್ಕೇನೆ ನನಗೆ ನೀನು ನೆನಪಾದೆ, ನಿನ್ಗೂ ಇಬ್ರು ಹೆಣ್ಮಕ್ಳವ್ರಂತೆಲ್ಲ ಗೊತ್ತಿತ್ತಲ್ಲ, ಅದಕ್ಕೆ ವಿಚಾರಿಸ್ಕೊಂಡು ಹೋಗೋಣ, ಮದುವೆ ಮಾಡ್ತೀಯ ಹೆಂಗೆ ಅಂತ ಬಂದೆ. ಹೆಂಗೋ ನೀನು ಒಬ್ಳು ಮಗಳನ್ನ ಮದುವೆ ಮಾಡ್ಬೇಕಂತ ಇದ್ಯಾ, ಹೋಗಿ ಮಾತಾಡ್ತೀನಿ ಆ ಹುಡುಗರ ಅಪ್ಪ ಅಮ್ಮನ ಹತ್ರ. ಹಾ ಸೋಮಣ್ಣ, ಹೋಗಿ ಮಾತಾಡು, ಆಮೇಲೆ ಫೋನ್ ಮಾಡು. ಯಾವತ್ತು ಬರ್ತಾರೆ ಹುಡುಗನ ಮನೆಯವರು ನಮ್ಮ ಮನೆಗೆ ಹುಡುಗಿ ನೋಡಕ್ಕೆ ಅಂತ, ನಾವೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಸರಿ ವಿಷ್ಣು, ಆಯ್ತು, ಹಂಗೆ ಮಾಡೋಣ ಬಿಡು. ಮದುವೆ ಬಗ್ಗೆ ನೀನು ತಲೆ ಕೆಡ್ಸ್ಕೊಂಬೇಡ ಕಣಪ್ಪ, ನಾವೆಲ್ಲ ಇದೀವಿ, ನಾವೆಲ್ಲ ಮುಂದೆ ನಿಂತ್ಕೊಂಡು ಮಾಡ್ತೀವಿ ಎಲ್ಲ ಶಾಸ್ತ್ರನು. ನೀನು ಅಷ್ಟೇ ಕಣಮ್ಮ ಬಾತಮ್ಮ, ನೀನೇನು ತಲೆ ಕೆಡ್ಸ್ಕೊಂಬೇಡ, ನಾವೆಲ್ಲ ಇದೀವಿ, ನೋಡ್ಕೋತೀವಿ. ಹಾ
ಸರಿ ಸೋಮಣ್ಣ, ನೀವೆಲ್ಲ ಇದ್ದೀರಲ್ಲ, ಅದೇ ನಮಗ್ ಧೈರ್ಯ. ಆದ್ರೆ ನನ್ನ ಮಗಳು ಸ್ವಲ್ಪ ಸೂಕ್ಷ್ಮ, ಸ್ವಲ್ಪ ಘಾಟಿರೋ ಹುಡುಗನೆಲ್ಲ ತೋರಿಸ್ಬೇಡಿ. ಇವಳ ತರನೇ ಸ್ವಲ್ಪ ಮೃದು ಮನ್ಸಿನವನಾಗಿರ್ಬೇಕು ಅಂತವನಿದ್ರೆ ಹೇಳಿಯಪ್ಪ.
ಆಯ್ತು ಬಿಡು ಭಾರತವ, ನಾನು ನೋಡಿರೋ ಹುಡುಗ ಅಂತವನೇ, ಭಾರಿ ಒಳ್ಳೆ ಮನ್ಸ.
ಮತ್ತೆ ಸೋಮಣ್ಣ, ನನ್ನ ಮಗಳು ಮದ್ವೆ ಬೇಡ ಅಂತಾನೆ ಅಂತಿದ್ಲು, ಇಷ್ಟು ಬೇಗ ಬೇಡ ಕಣಮ್ಮ ಅಂತ. ನಾನೇನೆ ಏನಾಗಲ್ಲ ಕಣಮ್ಮ, ಚೆನ್ನಾಗಿರ್ತೀಯ, ನಾವೆಲ್ಲ ಇದೀವಿ ಅಂತ ಹೇಳಿ ಒಪ್ಸಿದೀನಿ. ಆಮೇಲೆ ಮುಂದಕ್ಕೆ ಯಾಕಮ್ಮ ಮದ್ವೆ ಮಾಡ್ದೆ, ನಿನ್ನಿಂದಾನೇ ಹಿಂಗಾಯ್ತು ಅಂತ ಹೇಳ್ಬಾರ್ದು ಅವಳು ನನಗೆ.
ಅಯ್ಯೋ ಭಾರತವ, ಎಂತ ಮಾತಾಡ್ದೆ ನೀನು? ನಾನು ಅವಾಗ್ಲಿಂದ ಹೇಳ್ತಾ ಇದ್ದೀನಿ, ಆ ಹುಡುಗ ಅಪ್ಪಟ ಅಪ್ಪಟ ಚಿನ್ನ ಅಂತ. ನೀನ್ ನನಗೆ ಹೇಳ್ತಿಲ್ಲ, ನನಗೆ ಗೊತ್ತಾಗೋದಿಲ್ವಾ? ನಮ್ಮ ಹೆಣ್ಮಕ್ಳನ್ನ ಯಾರಿಗಂದ್ರೆ ಅವ್ರಿಗೆ ಕೊಟ್ಬಿಡಕ್ಕಾಗುತ್ತಾ?
ಹಂಗಲ್ಲ ಅಣ್ಣ, ಆದ್ರೂನು ಆ ಮಗಳಲ್ವಾ.
ಆಯ್ತು ಬಿಡವ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ, ನಾನು ನೋಡ್ತೀನಿ. ಸರಿ ಕಣಪ್ಪ ವಿಷ್ಣು, ನಾನಿನ್ ಹೊರಡ್ತೀನಿ. ಇರು ಸೋಮಣ್ಣ, ಊಟ ಮಾಡ್ಕೊಂಡು ಹೋಗುವಂತೆ. ಇಷ್ಟು ದೂರ ಬಂದಿದ್ಯಾ ಅಪರೂಪಕ್ಕೆ?
ಹ್ಞೂ ನನ್ನ ಇರಿ.
ಇಲ್ಲ ಕಣಮ್ಮ, ಇಲ್ಲ ಇಲ್ಲ, ನಾನು ಸ್ವಲ್ಪ ಪೇಟೆಗೆ ಹೋಗ್ಬೇಕಿತ್ತು, ಹಂಗೆ ನಿಮ್ಮ ಹತ್ರ ಮಾತಾಡ್ಸ್ಕೊಂಡು ಹೋಗೋಣ, ನಿಮ್ಮ ಮಕ್ಕಳನ್ನು ನೋಡಿರ್ಲಿಲ್ವಲ್ಲ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಬರ್ತೀನಿ ಬಿಡ್ರಿ, ಇನ್ನೇನು ಮದುವೆ ಸೆಟ್ ಆಯ್ತು ಅಂತಂದ್ರೆ ಹೋಗೋದು ಬರೋದು ಇದ್ದಿದ್ದಲ್ವಾ. ಸರಿ ಸೋಮಣ್ಣ, ಆಯ್ತು, ಯಾವುದಕ್ಕೂ ಫೋನ್ ಮಾಡು. ಸರಿನಪ್ಪ, ಆಯ್ತು. ಸರಿನಮ್ಮ ಬಾತಮ್ಮ, ಹೋಗಿ ಬರ್ತೀನಿ.
ಸರಿ ಅಣ್ಣ, ಆಯ್ತು.
ನೋಡಮ್ಮ ಕಾವ್ಯ, ನೀನೇನು ಯೋಚನೆ ಮಾಡ್ಬೇಡ. ನಿಮ್ಮಮ್ಮ ನೋಡು ಎಷ್ಟು ಚೆನ್ನಾಗಿಲ್ವಾ ಈಗ, ಹಂಗೆ ನಿನ್ ಜೀವನನೂ ಚೆನ್ನಾಗಿರ್ತೈತೆ, ನಾವೆಲ್ಲ ಇದೀವಿ. ಆ ಮದುವೆ ಅಂದ್ರೆ ಯಾಕಮ್ಮ ಭಯ?
ಹಂಗಲ್ಲ ಅಣ್ಣ, ಈಗೆಲ್ಲ ನೋಡಿದ್ದೀರಲ್ಲ, ಮದ್ವೆ ಮಾಡ್ಕೊಳ್ಳೋದು ಮಾಡ್ಕೊಟ್ಬಿಡ್ತೀವಿ ನಾವು. ಆಮೇಲೆ ಹುಡುಗರೇ ಸರಿ ಇರಲ್ಲ, ಏ ಅದನ್ನೋದು ಇದನ್ನೋದು, ಅವ್ರ ಮನೆ ಏನಾದ್ರು ಅನ್ನೋದು, ಆ, ಇಂಥವೆಲ್ಲ ನೋಡ್ಬಿಡ್ತಾರಲ್ಲ ಈಗಿನ ಹೆಣ್ಮಕ್ಳು. ಬೇರೆಯವ್ರ ಜೀವನನೆಲ್ಲ ನೋಡಿ ಅವರು ಸ್ವಲ್ಪ ಭಯ ಪಡ್ತಾರೆ.
ಚೇಚೆ, ಇಲ್ಲ ಇಲ್ಲ, ಹಂಗೆಲ್ಲ ಆಗಕ್ಕೆ ನಾವು ಬಿಡೋದಿಲ್ಲ. ನೋಡಿ ವಿಚಾರಿಸೆ ಮಾಡೋದು, ಅದ್ರ ಬಗ್ಗೆ ನೀವೇನ್ ತಲೆ ಕೆಡ್ಸ್ಕೊಂಬೇಡ್ರಮ್ಮ. ಹಾ, ನಾನು ಇನ್ನ ಹೋಗಿ ಬರ್ತೀನಿ, ಆದಷ್ಟು ಬೇಗ ಫೋನ್ ಮಾಡಿ ವಿಷಯ ತಿಳಿಸ್ತೀನಿ. ಹಾ
ಸರಿ ಅಣ್ಣವ್ರೆ, ಆಯ್ತು, ಹೋಗ್ ಬನ್ನಿ ಹುಷಾರಾಗಿ. ಸರಿ ಅಮ್ಮ, ನಾನು ಗೌರಿ ಹತ್ರ ಹೋಗಿ ಬರ್ತೀನಿ. ಹಾ ಮಗಳೇ, ಗೌರಿಗೆ ಇವಾಗ ತಾನೇ ಹುಲ್ಲು ಹಾಕ್ಬಿಟ್ಟು ಬಂದೆ ನಾನು. ಆ, ಸರಿ ಅಮ್ಮ, ನಾನು ಹೋಗಿ ನೋಡ್ತೀನಿ. ಆಯ್ತು ಹೋಗಮ್ಮ. ರೀ, ದೊಡ್ಡ ಮಗಳು ಮದುವೆಗೆ ಒಪ್ಕೊಂಡಿದ್ದಾಳೆ. ಹುಡುಗ ನೋಡಕ್ಕೆ ಏನ್ ತಡ ಆಗಲ್ಲ ಅಂತ ಅನ್ಸುತ್ತೆ. ಹೆಣ್ಣೆತ್ತೋರ್ ನಾವು, ಮದ್ವೆ ಟೈಮಲ್ಲಿ ಖರ್ಚುಗಳು ಜಾಸ್ತಿ ಇದ್ದೇ ಇರುತ್ತಲ್ವಾ, ಯಾವ್ದಕ್ಕೂ ಕೊರತೆ ಆಗ್ಬಾರ್ದು ರೀ.
ಹಾ ಭಾರತಿ, ನನಗೂ ಗೊತ್ತಾಗುತ್ತೆ, ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ. ಹೆಣ್ಮಕ್ಳು ಮದುವೆಗೆ ನಾನು ಸ್ವಲ್ಪ ದುಡ್ಡನ್ನ ಎತ್ತಿಟ್ಟಿದ್ದೀನಿ, ಏನೂ ತೊಂದರೆ ಇಲ್ದಂಗೆ ಮದುವೆ ಮಾಡಿ ಮುಗಿಸ್ಬೋದು ಬಿಡು.
ಹಾ ರೀ, ಹೇಗೋ ನನ್ನ ಮಕ್ಕಳು ಜೀವನ ಚೆನ್ನಾಗಿದೆ, ನನಗೆ ಅಷ್ಟೇ ಸಾಕು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದೇನಪ್ಪ ಮೂರು ಜನ ಒಂದೇ ಥರ ಇದ್ದಾರಲ್ಲ ಅಂತ ನೋಡ್ತಾ ಇದ್ದೀರಾ? ನನ್ನ ಹೆಸರು ಕಾವ್ಯ, ನನ್ನ ಹೆಸರು ರಮ್ಯಾ, ನಾನು ಇವರಿಬ್ಬರು ತಾಯಿ ಭಾರತಿ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಷಯ ಏನಪ್ಪ ಅಂತ ಅಂದರೆ ನಮ್ಮದು ಇನ್ನೊಂದು ಚಾನಲ್ ಇತ್ತು, M S N cartoon Kannada channel ಅಂತ. ಅದರಲ್ಲಿ ನಾವು ನಮ್ಮ ಸ್ಟೋರಿನ ಹಾಕ್ತಾ ಇದ್ವಿ. ಅಂದರೆ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ, ಗೊತ್ತಿಲ್ಲದಿರೋರಿಗೆ ಇನ್ಮೇಲೆ ಗೊತ್ತಾಗುತ್ತೆ. ಆ ಎರಡನೇ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ್, ಹಾಗಾಗಿ ಅದರಲ್ಲಿ ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. ತುಂಬ ಜನ ಸಬ್ಸ್ಕ್ರೈಬರ್ಸು ವೀಡಿಯೋ ಯಾಕೆ ಹಾಕ್ತಾ ಇಲ್ಲ ಅಂತ ಮೆಸೇಜ್ ಹಾಕ್ತಾಯಿದ್ರು. ಚಾನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ವೀಡಿಯೋಸ್ನ ಹಾಕೋದಕ್ಕಾಗ್ತಾ ಇಲ್ಲ. ಅದಕ್ಕೆ ಅದರಲ್ಲಿ ಹಾಕೋ ವೀಡಿಯೋಸ್ನ ಈ ಚಾನಲಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಂತ ಈಗ ಬರ್ತಿರೋ ಸ್ಟೋರಿ ಸ್ಟಾಪ್ ಆಗೋದಿಲ್ಲ, ಇದು ಕೂಡ ಕಂಟಿನ್ಯೂ ಆಗುತ್ತೆ. ಈಗ ಬರ್ತಿರೋ ಸ್ಟೋರಿ ಲಕ್ಷ್ಮಿ ವೆಡ್ಸ್ ರವಿ ಅಂತ. ಆ ಸ್ಟೋರಿ ಕಂಟಿನ್ಯೂ ಆಗೋದು ಹಾಗೆ ಆಗುತ್ತೆ, ಬೆಳಗ್ಗೆ ಆರು ಗಂಟೆಗೆ ಎಪಿಸೋಡು. ಈ ಸ್ಟೋರಿನೂ ಕೂಡ ಇದೇ ಚಾನಲಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಸರು ಕೊಟ್ಟಿರ್ತೀನಿ ನಾನು ಟೈಟಲಲ್ಲಿ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಬೇಡಿ, ಟೈಟಲ್ ನೋಡಿ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ಚಾನಲ್ ಪ್ರಾಬ್ಲಮ್ ಆಗಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಅದರಲ್ಲಿ ಬೇರೆ ಸ್ಟೋರಿ, ಇದರಲ್ಲಿ ಬೇರೆ ಸ್ಟೋರಿ ಹಾಕ್ತಾ ಇದ್ದೆ. ಎರಡರಲ್ಲೂ ಮೇಂಟೈನ್ ಮಾಡೋಕ್ಕೆ ನನಗೂ ಕಷ್ಟ ಆಗ್ತಾ ಇದೆ, ಹಾಗಾಗಿ ಒಂದರಲ್ಲೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ. ಈ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಜನ ಆ ಸ್ಟೋರಿನ ನೋಡಿಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಇದರಲ್ಲಿ ನಾನು ಮೊದಲನೇ ಎಪಿಸೋಡಿಂದ ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರೆಲ್ಲ ನೋಡಿಲ್ಲ ಈ ಈ ಚಾನಲಲ್ಲಿರೋರು, ಅಂದರೆ ಈ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿರೋರು ಯಾರ್ಯಾರೆಲ್ಲ ಆ ಸ್ಟೋರಿ ನೋಡಿಲ್ಲ ಅವರು ನೋಡ್ಬೋದು ಮೊದಲಿಂದ. ನೋಡಿರೋರು ದಯವಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಸ್ಟೋರಿನ ಮುಗಿಸ್ಬಿಡ್ತೀನಿ. ಅಂದರೆ ಹೊಸ್ದಾಗಿ ನೋಡ್ತಿರೋರು ಫುಲ್ ಎಪಿಸೋಡ್ನ ನೋಡಿಬಿಡಲಿ, ನಿಮಗೂ ಇಷ್ಟ ಇದ್ದರೆ ನೋಡ್ಬೋದು. ತುಂಬ ದಿನ ಗ್ಯಾಪ್ ಆಗಿರೋದ್ರಿಂದ ಸ್ಟೋರಿ ಮರ್ತೋಗಿರುತ್ತೆ. ಹಾಗಾಗಿ ಹೊಸಬ್ರಾಗ್ಬೋದು ಹಳೇಬ್ರಾಗ್ಬೋದು, ಯಾರ್ಯಾರೆಲ್ಲ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಾ ನೋಡಿ ಖುಷಿ ಪಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಅವಳಿ ಜವಳಿ ಅಕ್ಕ ತಂಗಿರ ಕಥೆನ ನಾನು ದಿನಕ್ಕೆ ಎರಡು ಎಪಿಸೋಡ್ ಹಾಕ್ತಾ ಇದ್ದೀನಿ, ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ರವಿ ವೆಡ್ಸ್ ಲಕ್ಷ್ಮಿ ಎಪಿಸೋಡ್ನ ನಾನು ಬೆಳಿಗ್ಗೆ ಆರು ಗಂಟೆಗೆ ಪ್ರಸಾರ ಮಾಡ್ತೀನಿ. ಹಾಗೆ ಅವಳಿ ಜವಳಿ ಅಕ್ಕ ತಂಗಿಯರ ಕಥೆನ ಮಧ್ಯಾಹ್ನ ಒಂದು ಗಂಟೆಗೆ ಹಾಗೆ ಸಂಜೆ ಆರು ಗಂಟೆಗೆ ಎರಡು ಎಪಿಸೋಡ್ನ ಪ್ರಸಾರ ಮಾಡ್ತೀನಿ. ತಪ್ಪದೇ ನೋಡಿ, ದಿನಕ್ಕೆ ಮೂರು ಎಪಿಸೋಡ್ ಸಿಗುತ್ತೆ ನಮ್ಮ ಈ ಒಂದು ಚಾನಲಿಂದ. ಆದರೆ ಎರಡು ರೀತಿಯ ಸ್ಟೋರಿ ಆಗಿರುತ್ತೆ, ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೊಬೇಡಿ. ಆದಷ್ಟು ನಮ್ಮ ವಿಡಿಯೋಸ್ನ ಶೇರ್ ಮಾಡಿ. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅವಳಿ ಜವಳಿ ಅಕ್ಕ ತಂಗಿಯರ ಕತೆ ಎಪಿಸೋಡ್ ಒಂದು ಪ್ರಸಾರ ಆಗುತ್ತೆ, ನೋಡಿ ಸಪೋರ್ಟ್ ಮಾಡಿ. ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್.